ನಮಸ್ಕಾರ ಬಂಧುಗಳೇ, ಮಂಡ್ಯದಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚವನ್ನ ಜಿಲ್ಲಾಡಳಿತ ಇಂದು ಬಿಡುಗಡೆ ಮಾಡಿದೆ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ವೆಚ್ಚ ಮಾಡಿರುವಂತಹ ಸಂಪೂರ್ಣ ಮಾಹಿತಿಯನ್ನ ಸಾರ್ವಜನಿಕಗೊಳಿಸಲಾಗಿದೆ. ಇದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಕಾರಣವಾಗಿದೆ. ಇಂದು ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎನ್ ಚೆಲುವರಾಯಸ್ವಾಮಿಯವರು ಸಾಹಿತ್ಯ ಸಮ್ಮೇಳನಕ್ಕೆ ವೆಚ್ಚ ಮಾಡಿದ ಖರ್ಚು ವೆಚ್ಚಗಳನ್ನ ಮತ್ತೆ ಬಂದ ಅನುದಾನ ಮತ್ತೆ ದಾನಿಗಳು ನೀಡಿದ ಹಣದ ಸಂಪೂರ್ಣ ಮಾಹಿತಿಯನ್ನ ಪತ್ರಕರ್ತರ ಮುಂದೆ ತೆರೆದಿಟ್ಟರು. ಸಮ್ಮೇಳನದ ಯಶಸ್ವಿಗಾಗಿ ಸುಮಾರು 28 ಸಮಿತಿಗಳನ್ನ ನೇಮಕ ಮಾಡಿ ಆ ಸಮಿತಿಗಳ ವ್ಯಾಪ್ತಿಗೆ ಬರುವಂತಹ ಕಾರ್ಯಗಳಿಗೆ ಹಣವನ್ನ ಹಂಚಿಕೆ ಮಾಡಲಾಗಿತ್ತು. ಈ ಹಣದ ಹಂಚಿಕೆಯಲ್ಲಿ ಪ್ರಮುಖವಾಗಿ ಗಮನವನ್ನ ಸೆಳೆದಿರುವಂತಹ ಎರಡು ಸಮಿತಿಗಳು ಅಂದರೆ, ಒಂದು ಮಾಧ್ಯಮ ಪ್ರಚಾರ ಸಮಿತಿ, ಮತ್ತೊಂದು ಮಾಧ್ಯಮ ಸಮನ್ವಯ ಸಮಿತಿ. ಈ ಎರಡೂ ಸಮಿತಿಗಳಿಂದ ಸುಮಾರು 2 ಕೋಟಿ 10 ಲಕ್ಷ ರೂಪಾಯಿಗಳನ್ನ ವೆಚ್ಚ ಮಾಡಲಾಗಿದೆ. ಈ 2 ಕೋಟಿ 10 ಲಕ್ಷ ರೂಪಾಯಿಗಳಲ್ಲಿ 1 ಕೋಟಿ 29 ಲಕ್ಷ ರೂಪಾಯಿಗಳನ್ನ ಪ್ರಚಾರ ಸಮಿತಿಗೆ ನಿಗದಿಗೊಳಿಸಿ ಬಿಡುಗಡೆಯನ್ನ ಮಾಡಿ ವೆಚ್ಚವನ್ನ ಮಾಡಲಾಗಿದೆ. ಈ ಪ್ರಚಾರ ಸಮಿತಿಯ ಕಾರ್ಯ ಸಮ್ಮೇಳನದ ಸಂಪೂರ್ಣ ಪ್ರಚಾರವನ್ನ ಮಾಡುವುದು, ಅಂದ್ರೆ ಪತ್ರಿಕೆಗಳಲ್ಲಿ ಜಾಹೀರಾತನ್ನ ನೀಡುವುದು, ಮಾಧ್ಯಮಗಳಲ್ಲಿ ಜಾಹೀರಾತನ್ನ ನೀಡುವುದು, ಜೊತೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಜಾಹೀರಾತನ್ನ ನೀಡುವುದರ ಮೂಲಕ ಪ್ರಚಾರ ಮಾಡುವ ಉದ್ದೇಶವನ್ನ ಈ ಪ್ರಚಾರ ಸಮಿತಿ ಹೊಂದಿತ್ತು. ಇಲ್ಲಿ ಕೆಲವು ಖಾಸಗಿ ಕಂಪನಿಗಳಿಗೆ ಪ್ರಚಾರದ ಹೊಣೆಯನ್ನು ಕೂಡ ಹೊರಿಸಲಾಗಿತ್ತು. ಈಗ ಮತ್ತೊಂದು ಸಮಿತಿ ಮಾಧ್ಯಮ ಸಮನ್ವಯ ಸಮಿತಿ. ಈ ಮಾಧ್ಯಮ ಸಮನ್ವಯ ಸಮಿತಿಯ ಅಧ್ಯಕ್ಷತೆಯನ್ನ ವಹಿಸಿದ್ದವರು ವಿಧಾನ ಪರಿಷತ್ ಸದಸ್ಯರಾದಂತಹ ದಿನೇಶ್ ಗೂಳಿಗೌಡ ರವರು. ಇದರ ಸದಸ್ಯ ಕಾರ್ಯದರ್ಶಿ ಮಂಡ್ಯ ಜಿಲ್ಲಾ ವಾರ್ತಾ ಇಲಾಖೆಯ ಉಪ ನಿರ್ದೇಶಕರು. ಬಂಧುಗಳೇ, ಈ ಮಾಧ್ಯಮ ಸಮನ್ವಯ ಸಮಿತಿಯ ಮುಖ್ಯ ಕಾರ್ಯ ಹೊರ ಜಿಲ್ಲೆಯಿಂದ ಬಂದಂತಹ ಮಾಧ್ಯಮ ಪ್ರತಿನಿಧಿಗಳನ್ನ ನಿರ್ವಹಣೆ ಮಾಡುವಂತಹ ಒಂದು ಕಾರ್ಯ. ಸಮ್ಮೇಳನದ 4 ದಿನಗಳ ವೆಚ್ಚವಾಗಿ ಸುಮಾರು 99 ಲಕ್ಷ ರೂಪಾಯಿಗಳ ವೆಚ್ಚವನ್ನ ಮಾಡಲಾಗಿದೆ. ಅಂದ್ರೆ ಹೊರ ಜಿಲ್ಲೆಯಿಂದ ಬಂದಂತಹ ಪತ್ರಕರ್ತರಿಗೆ ಊಟ, ವಸತಿ, ಉಡುಗೊರೆ ಇತ್ಯಾದಿ ವಿಚಾರಗಳ ಉದ್ದೇಶದ ಹಿನ್ನೆಲೆಯಲ್ಲಿ ಈ 99 ಲಕ್ಷ ರೂಪಾಯಿಗಳನ್ನ ವೆಚ್ಚ ಮಾಡಲಾಗಿದೆ. ಬಂಧುಗಳೇ, ಹೊರ ಜಿಲ್ಲೆಯಿಂದ ಬಂದಂತಹ ಪತ್ರಕರ್ತರಿಗೆ ಪ್ರತ್ಯೇಕವಾಗಿ ಊಟವನ್ನ ನೀಡಿದ್ದಾರೆ. ಆದರೆ ಆ ಊಟವು ಕೂಡ ಆಹಾರ ಸಮಿತಿಯವರು ಸಪ್ಲೈ ಮಾಡಿದಂತಹ ಊಟವೇ ಆಗಿದೆ. ಆದರೆ ಸ್ವಲ್ಪ ಉತ್ತಮವಾದಂತಹ ಆಹಾರವನ್ನ ಆ ಸಮಿತಿಯ ಸದಸ್ಯರಿಗೆ ಒದಗಿಸಲಾಗಿದೆ. ಜೊತೆಗೆ ಬಂದಂತಹ ಪತ್ರಕರ್ತರಿಗೆ ರಾತ್ರಿ ಉಳಿದುಕೊಳ್ಳಲು ವಸತಿ ಸೌಲಭ್ಯವನ್ನು ಕೂಡ ನೀಡಲಾಗಿದೆ. ಆದರೆ ಈ ವಸತಿ ಸೌಲಭ್ಯಕ್ಕಾಗಿಯೇ ಇದ್ದಂತಹ ಈ ಸಮಿತಿ ಅಂದ್ರೆ ವಸತಿ ಸಮಿತಿಯ ಕಾರ್ಯ ಏನು ಎಂಬ ಪ್ರಶ್ನೆಗೂ ಕೂಡ ಇಲ್ಲಿ ಕ್ವಶನ್ ಮಾರ್ಕ್ ಬಂದಿದೆ. ಮತ್ತೊಂದು, ಇವರಿಗೆ ಉಡುಗೊರೆಗಳನ್ನು ಕೂಡ ನೀಡಲಾಗಿದೆ. ಆ ಉಡುಗೊರೆ ಏನು ಎಂಬುದು ಕೂಡ ಯಕ್ಷ ಪ್ರಶ್ನೆ ಆಗಿದೆ. ಬಂಧುಗಳೇ, ಪತ್ರಕರ್ತರಿಗೆ ಊಟ, ವಸತಿ ಹಾಗೂ ಉಡುಗೊರೆಗಾಗಿ 1 ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದ್ದಾರೆ ಎಂದರೆ ಇಲ್ಲಿ ಆ ಉಡುಗೊರೆಯನ್ನ ಪಡೆದಂತಹ ಪತ್ರಕರ್ತರು ಯಾರು, ಅಷ್ಟು ರೂಪಾಯಿ ಮೌಲ್ಯದ ಊಟವನ್ನ ಮಾಡಿದಂತಹ ಪತ್ರಕರ್ತರು ಯಾರು, ಮತ್ತೆ ಆ ಪತ್ರಕರ್ತರಿಗೆ ಯಾವ ಹೋಟೆಲ್ನಲ್ಲಿ ವಸತಿ ಸೌಲಭ್ಯವನ್ನ ನೀಡಲಾಗಿತ್ತು ಎಂಬ ಪ್ರಶ್ನೆ ಎದ್ದಿದೆ. ಬಂಧುಗಳೇ, ಈ ಮಾಧ್ಯಮ ಸಮನ್ವಯ ಸಮಿತಿಯವರಿಗೆ ಸುಮಾರು 99,99,709 ರೂಪಾಯಿಗಳನ್ನ ವೆಚ್ಚ ಮಾಡಲಾಗಿದೆ ಎಂದು ಲೆಕ್ಕವನ್ನು ತೋರಿಸಲಾಗಿದೆ. ಇದರಲ್ಲಿ MCAನವರು 4 ಲಕ್ಷ ರೂಪಾಯಿಗಳನ್ನ ಸರ್ವಿಸ್ ಚಾರ್ಜ್ ಆಗಿ ಹಾಕಿದ್ದಾರೆ. GST ಆಗಿ 15 ಲಕ್ಷ ರೂಪಾಯಿಗಳನ್ನ ಕಟ್ಟಲಾಗಿದೆ. ಉಳಿಕೆ ಹಣ 80,70,000 ರೂಪಾಯಿಗಳು. ಈ 80,70,000 ರೂಪಾಯಿಗಳಲ್ಲಿ ಯಾವ ಮಾದರಿಯ ಹೋಟೆಲ್ನಲ್ಲಿ ಇವರಿಗೆ ವಸತಿ ಸೌಲಭ್ಯವನ್ನ ನೀಡಲಾಗಿತ್ತು? ಮಂಡ್ಯದಲ್ಲಿ ಅಮರಾವತಿ ಹೋಟೆಲ್ ಅನ್ನ ಬಿಟ್ಟರೆ ಇನ್ನು ಯಾವುದೇ ಹೋಟೆಲ್ನಲ್ಲೂ 1,000 ರೂಪಾಯಿಗಿಂತ ಹೆಚ್ಚು ಮೌಲ್ಯದ ಹೋಟೆಲ್ ಸಿಗೋದಿಲ್ಲ. ಹಾಗಾದರೆ ಮಂಡ್ಯದಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಂತಹ ಪತ್ರಕರ್ತರ ಸಂಖ್ಯೆ ಎಷ್ಟು? ಆ ಪತ್ರಕರ್ತರಿಗೆ ಊಟವನ್ನ ಎಲ್ಲಿ ನೀಡಲಾಯಿತು? ಆ ಪತ್ರಕರ್ತರಿಗೆ ಉಡುಗೊರೆಯನ್ನ ಏನು ನೀಡಲಾಗಿದೆ ಎಂಬುದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಮಾಧ್ಯಮ ಸಮನ್ವಯ ಸಮಿತಿಯ ವೆಚ್ಚದ ಬಗ್ಗೆ ಚರ್ಚೆಗಳು ಶುರುವಾಗಿದೆ. ಇನ್ನಾದರೂ ಜಿಲ್ಲಾಡಳಿತ ಈ ಮಾಧ್ಯಮ ಸಮನ್ವಯ ಸಮಿತಿಯ ವೆಚ್ಚವನ್ನ ಪಾರದರ್ಶಕವಾಗಿ ಬಿಡುಗಡೆ ಮಾಡಬೇಕು ಎಂಬ ಒತ್ತಾಯ ಕೇಳಿಬಂದಿದೆ. ಧನ್ಯವಾದಗಳು.